ಈ ಶಿವಮಂತ್ರಗಳನ್ನು ಪಠಿಸುವುದರಿಂದ ದಾಂಪತ್ಯದಲ್ಲಿ ಜಗಳವೇ ಇರುವುದು ಎನ್ನುವ ಮಾಹಿತಿಯನ್ನು ನೋಡೋಣ. ನಾವು ಅನೇಕ ಕಾರಣಗಳಿಂದಾಗಿ ಶಿವಮಂತ್ರವನ್ನು ಪಠಿಸುತ್ತೇವೆ. ಇಲ್ಲಿಯೂ ಕೆಲವೊಂದು ಶಿವಮಂತ್ರಗಳನ್ನು ಕುರಿತು ಉಲ್ಲೇಖಿಸಲಾಗಿದೆ. ಈ ಶಿವಮಂತ್ರಗಳನ್ನು ಪಠಿಸುವುದರಿಂದ ವೈವಾಹಿಕ ಸಮಸ್ಯೆಗಳು ದೂರವಾಗುವುದು. ವೈವಾಹಿಕ ಜೀವನದಲ್ಲಿ ಅಥವಾ ಮದುವೆಯಲ್ಲಿ ಎದುರಾಗುವ ಸಮಸ್ಯೆಗಳಿಂದ ಮುಕ್ತಿ ಪಡೆಯಲು ಯಾವ ಶಿವಮಂತ್ರಗಳನ್ನು ಪಠಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಶಿವನನ್ನು ಅಂದರೆ ದೇವಾದಿದೇವ ಮಹಾದೇವನನ್ನು ಪೂಜಿಸುವುದರಿಂದ ವ್ಯಕ್ತಿಯ ಜೀವನದಲ್ಲಿ ಮದುವೆಗೆ ಎದುರಾಗುವಂತಹ ಸಮಸ್ಯೆಗಳು ಕೂಡ ದೂರಾಗುತ್ತವೆ. ಹಿಂದೂ ಧರ್ಮದಲ್ಲಿ ಶಿವನನ್ನು ಶಾಶ್ವತ ಪ್ರೀತಿ ಮತ್ತು ನಿಷ್ಠೆಯ ಸಂಕೇತವಾಗಿ ಪೂಜಿಸಲಾಗುತ್ತದೆ. ಶಿವನನ್ನು ಪೂಜಿಸುವುದು ಅಥವಾ ಅವನೆಡೆಗೆ ನಮ್ಮ ಭಕ್ತಿಯನ್ನು ಪ್ರದರ್ಶಿಸುವುದು ನಮ್ಮ ವೈವಾಹಿಕ ಜೀವನದಲ್ಲಿನ ಸಮಸ್ಯೆಗಳನ್ನು ತೊಡೆದುಹಾಕಲು ಪ್ರಯೋಜನಕಾರಿಯಾಗಿದೆ. ಸೂಕ್ತವಾದ ಜೀವನ ಸಂಗಾತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ಹಾಗೂ ಮದುವೆಯಲ್ಲಿ ಎದುರಾಗುವ ಸಮಸ್ಯೆಗಳನ್ನು ತೊಡೆದುಹಾಕುವುದಕ್ಕಾಗಿ ಶಿವನನ್ನು ಪೂಜಿಸಬೇಕೆನ್ನುವ ನಿಯಮವಿದೆ. ಶಿವನ ಶಕ್ತಿಯು ನಮ್ಮ ಮನಸ್ಸು, ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸುತ್ತದೆ ಎನ್ನುವ ನಂಬಿಕೆಯಿದೆ. ಜೀವನದಲ್ಲಿ ಸಕಾರಾತ್ಮಕತೆಯನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಶಿವನನ್ನು ನಾವು ಆಗಾಗ್ಗೆ ಪೂಜಿಸಬೇಕು. ನಾವು ವೈವಾಹಿಕ ಜೀವನದಲ್ಲಿ ಸಂತೋಷ ಮತ್ತು ಸಾಮರಸ್ಯವನ್ನು ಪಡೆದುಕೊಳ್ಳುವುದಕ್ಕಾಗಿ ಶಿವನ ಈ ಮಂತ್ರವನ್ನು ಪಠಿಸುವುದು ಉತ್ತಮ. ಉಮಾಮಹೇಶ್ವರಿ ಮಂತ್ರ. ಓಂ ನಮಃ ನಮಸ್ತೆ ದೇವೇಶ ಉಮಾದೃ ದಾರಕ ಮಹಾದೇವಿ ನಮಸ್ತಸ್ತು ಹರ್ಯಕಾರ್ಧವಾಸಿನಿ. ಎರಡನೆಯದಾಗಿ ಮಹಾದೇವ ಮಂತ್ರ. ಓಂ ಗೌರೀಪತಿ ಮಹಾದೇವಾಯ ಮಮ ಇಚ್ಛಿತ ವರಶೀಘ್ರ ಅತಿಶೀಘ್ರ ಪ್ರಾಪ್ತ್ಯರ್ಥ ಗೌರೇ ನಮಃ. ಮೂರನೆಯದಾಗಿ ಶಿವಗೌರಿ ಮಂತ್ರ. ಓಂ ಸರ್ವಮಂಗಳಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಈ ಮಂತ್ರವನ್ನು ನಾನು ಪ್ರತಿನಿತ್ಯವೂ ಪಠಿಸುತ್ತೇನೆ. ಶಿವಧ್ಯಾನ ಮಂತ್ರ. ಕರಚರಣಕೃತಂ ವಾ ಕಾಯಜಂ ಕರ್ಮ ಜಂ ವಾ ಶ್ರವಣ ನಯನಂಜ ವಾ ಮಾನಸಂವಾದ ಪರಾರ್ಧಂ ವಿಹಿತಂ ವಿಹಿತಂ ಸಾ ಸರ್ವಮೇತತ್ ಕ್ಷಮಸ್ವ ಜಯ ಜಯ ಕರುಣಾಬ್ಧೆ ಶ್ರೀ ಮಹಾದೇವ ಶಂಭೋ. ಐದನೆಯದಾಗಿ ಪಂಚಾಕ್ಷರಿ ಶಿವಮಂತ್ರ. ಓಂ ನಮಃ ಶಿವಾಯ. ಈ ಶಿವಮಂತ್ರಗಳನ್ನು ಪಠಿಸುವುದರಿಂದಾಗುವ ಪ್ರಯೋಜನಗಳು. ಈ ಮೇಲಿನ ಶಿವಮಂತ್ರಗಳನ್ನು ಪಠಿಸುವುದರಿಂದ ಸಂತೋಷ ಮತ್ತು ಸಾಮರಸ್ಯ ತುಂಬಿದ ದಾಂಪತ್ಯ ಜೀವನ ನಿಮ್ಮದಾಗುವುದು. ಎರಡನೆಯದಾಗಿ ಶಿವನ ದೈವಿಕ ಶಕ್ತಿಯನ್ನು ಆವಾಹನೆ ಮಾಡುವ ಮೂಲಕ ವಿವಾಹದಲ್ಲಿ ಎದುರಾಗುವ ಅಡೆತಡೆಗಳನ್ನು ದೂರವಾಗುವುದು. ಮೂರನೇದಾಗಿ ಈ ಶಕ್ತಿಯುತ ಮಂತ್ರಗಳ ನಿಯಮಿತವಾದ ಪಠಣವು ಮನಸ್ಸು, ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ.
ಸೂಕ್ತ ಜೀವನ ಸಂಗಾತಿಯನ್ನು ಪಡೆಯುವಂತೆ ಅನುಕೂಲವಾಗುತ್ತದೆ. ಭಗವಾನ್ ಶಿವನ ಆಶೀರ್ವಾದ ಮತ್ತು ಮಾರ್ಗದರ್ಶನವನ್ನು ಪಡೆಯುವ ಮೂಲಕ ವ್ಯಕ್ತಿಗಳು ಮದುವೆ ಮತ್ತು ಸಂಬಂಧಗಳ ಸಂಕೀರ್ಣತೆಯನ್ನು ಹೆಚ್ಚು ಸುಲಭವಾಗಿ ಮತ್ತು ಬುದ್ಧಿವಂತಿಕೆಯಿಂದ ತೀರ್ಮಾನ ಮಾಡಬಹುದು. ನಿಯಮಿತ ಅಭ್ಯಾಸ ಮತ್ತು ಭಕ್ತಿಯೊಂದಿಗೆ ಈ ಶಕ್ತಿಯುತ ಮಂತ್ರಗಳು ಪ್ರೀತಿ ತುಂಬಿದ ಮತ್ತು ಸಾಮರಸ್ಯಯುತವಾದ ದಾಂಪತ್ಯವನ್ನು ಕರುಣಿಸುತ್ತದೆ. ಪ್ಲೀಸ್ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕನ್ನಡಿಗರನ್ನು ಬೆಳೆಸಿ. ಧನ್ಯವಾದಗಳು.